ನಮಸ್ಕಾರ, Prajadhvani tv ಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಧರ್ಮ, ಯುಗಗಳು ಮತ್ತು ಕೇಂದ್ರೀಕರಣ, ಇವ ಮೂರಲ್ಲಿ ಒಂದು ನಂಟಿದೆ. ಅದೇನು ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಮಹಾಭಾರತದ ಕಥೆಯಲ್ಲಿ ನಿಮಗೆ ಗೊತ್ತಿರ್ಬೋದು, ಎಲ್ಲ ರಾಜ್ಯಭಾರ, ಪಾಂಡವರ ರಾಜ್ಯಭಾರ ಎಲ್ಲ ಮುಗಿದಾದ್ಮೇಲೆ ಅವರು ಕಾಡಿಗೆ, I mean ಸ್ವರ್ಗಾರೋಹಣ ಆದಮೇಲೆ ಪರೀಕ್ಷಿತ ಮಹಾರಾಜ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಸೊ ಹೀಗೆ ನಡೀತಾ ಇರಬೇಕಾದ್ರೆ ಒಂದಿನ ಅವನು ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಒಂದು ಯುನೋ ವಿಚಿತ್ರವಾದ ದೃಶ್ಯವನ್ನು ನೋಡ್ತಾನೆ ಪರೀಕ್ಷಿತ ಮಹಾರಾಜ. ಏನನ್ನ ನೋಡ್ತಾನೆ ಅಂದರೆ ಒಂದು ಎತ್ತು, ಒಂದು ಹಸು ಮತ್ತು ಒಬ್ಬ ಮನುಷ್ಯ. ಈ ಮನುಷ್ಯ ಆ ಎತ್ತಿಗೆ ಹೊಡಿತಾ ಇರ್ತಾನೆ. ಆದರೆ ವಿಚಿತ್ರ ಅಂದರೆ ಆ ಎತ್ತಿಗೆ ಒಂದೇ ಕಾಲಿರುತ್ತೆ. ಆ ಒಂದೇ ಕಾಲಿರೋ ಎತ್ತಿಗೆ ಆ ಈ ಮನುಷ್ಯ ಒಬ್ಬ ತುಂಬ ಜೋರಾಗಿ ಹೊಡಿತಾ ಇರ್ತಾನೆ. ಹಸು ಅಲ್ಲಿ ಪಕ್ಕದಲ್ಲಿ ಅಳ್ತಾ ಇರುತ್ತೆ. ಇದೇನಿದು ಚಿತ್ರ ಅಂದರೆ ಇದು ಬೇರೆ ಏನೂ ಅಲ್ಲ, ಆ ಎತ್ತೆನೇ ಧರ್ಮ. ಧರ್ಮದ ರೂಪದಲ್ಲಿ ಎತ್ತಿರುತ್ತೆ, ಭೂದೇವಿ ಹಸುವಿನ ರೂಪದಲ್ಲಿ ಇರ್ತಾಳೆ. ಹಾಗೇನೆ ಆ ಯಾವ ಮನುಷ್ಯ ಹೊಡಿತಾ ಇರ್ತಾನೆ ಎತ್ತಿಗೆ, ಅದು ಬೇರೆ ಯಾವುದೂ ಅಲ್ಲ, ಕಲಿಪುರುಷ. ಕಲಿಪುರುಷನೇ ಆ ಎತ್ತಿಗೆ ಹೊಡಿತಾ ಇರ್ತಾನೆ ಚೆನ್ನಾಗಿ. ಇದು ಒಂದು ಸಾಂಕೇತಿಕವಾಗಿ ಹೇಳಿರೋ ಒಂದು ಕತೆ. ಇದರಲ್ಲಿ ಇದರ ಅರ್ಥ ಏನು ಅಂದರೆ, ಧರ್ಮಕ್ಕೆ ನಾಲ್ಕು ಕಾಲು. ಎತ್ತಿಗೆ ಹೇಗೆ ನಾಲ್ಕು ಕಾಲಿರುತ್ತೋ ಧರ್ಮಕ್ಕೆ ನಾಲ್ಕು ಕಾಲು. ಇದ್ಯಾವುದು ಈ ನಾಲ್ಕು ಕಾಲು ಅಂದರೆ ಸತ್ಯ, ಶೌಚ, ದಯ, ತಪಸ್ಸು. ಸೊ ಇದೇನೆ ನಮಗೆ ಭಾಗವತದಲ್ಲಿ ಈ ಕತೆ ಕ ಏನೋ ಕೇಳ್ತೀವಿ ನಾವು ಈ ಕತೆನ. ಸೊ ಇದಕ್ಕೆ ಸತ್ಯಯುಗದಲ್ಲಿ ಅಂದರೆ ಯಾವ ಸತ್ಯಯುಗದಲ್ಲಿ, ಕೃತಯುಗ ಅಂತ ಕರಿತೀವಿ, ಸತ್ಯಯುಗ ಅಂತ ಕರಿತೀವಿ, ಆ ಯುಗದಲ್ಲಿ ಎಲ್ಲ ನಾಲ್ಕು ಕಾಲಗಳು ಇರುತ್ತೆ. ಅಂದರೆ ಈ ಚತುರ್ಯುಗದಲ್ಲಿ ಸತ್ಯಯುಗ, ದ್ವಾಪರಯುಗ, ಸಾರಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ ನಾಲ್ಕು ಯುಗದಲ್ಲಿ ಸತ್ಯಯುಗದಲ್ಲಿ ನಾಲ್ಕು ಕಾಲುಗಳಿರುತ್ತೆ. ಸೊ ಧರ್ಮಕ್ಕೆ ಆ ಸಮಯದಲ್ಲಿ ಎಲ್ಲ ಜನರು ಸ್ವಾಭಾವಿಕವಾಗಿಯೇ ಯಾವುದೇ ರೂಲ್ಸು, ರೆಗ್ಯುಲೇಷನ್ನು, ಇಂಪೊಸಿಷನ್ನು, ಪನಿಷ್ಮೆಂಟು ಇಲ್ಲದೇನೆ ಇದು ನಾಲ್ಕನ್ನು ಪಾಲನೆ ಮಾಡ್ತಾ ಇರ್ತಾರೆ. ಸೊ ಇದು ಸತ್ಯಯುಗ. ಇನ್ನು ನೆಕ್ಸ್ಟ್ ಬರೋದು ತ್ರೇತಾಯುಗ. ತ್ರೇತಾಯುಗದಲ್ಲಿ ಒಂದು ಕಾಲಿರಲ್ಲ ಧರ್ಮಕ್ಕೆ, ಅಂದರೆ ತಪಸ್ ಹೊಟ್ಟೋಗುತ್ತೆ. ಸೊ ಆವಾಗ ಬರೀ ಶೌಚ ಇರುತ್ತೆ, ಸತ್ಯ ಇರುತ್ತೆ, ದಯ ಇರುತ್ತೆ. ಸೊ ಅಲ್ಲಿ ಸ್ವಲ್ಪ ಎಫರ್ಟ್ ಹಾಕಬೇಕು. ಆ ತ್ರೇತಾಯುಗದಲ್ಲಿ ಸ್ವಲ್ಪ ಶ್ರಮಪಟ್ಟು ಅವರು ಏನೋ ಸಾಧನೆ ಮಾಡಬೇಕು. ಸೊ ಇದರಲ್ಲಿ ಅಂದರೆ ಧರ್ಮದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕಮ್ಮಿ ಆಯಿತು, ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಧರ್ಮ ಉಳಿತು ಅಂತಾಯಿತು. ಹಾಗೆ ಮುಂದೆ ಹೋಗ್ತಾ ದ್ವಾಪರ ಯುಗ ಬರುತ್ತೆ. ದ್ವಾಪರ ಯುಗದಲ್ಲಿ ಇನ್ನೂ ಇನ್ನೂ ಒಂದು ಕಾಲಿರಲ್ಲ. ಸೊ ಧರ್ಮಕ್ಕೆ ಅವಾಗ ದ್ವಾಪರ ಯುಗದಲ್ಲಿ ಎರಡೇ ಕಾಲು, ಒಂದು ಸತ್ಯ ಮತ್ತು ದಯ. ಯಾಕಂದರೆ ಇದು ಹೊಟ್ಟೋಗಿರುತ್ತೆ, ತಪಸ್ಸು ಹೊಟ್ಟೋಗಿರುತ್ತೆ, ಶೌಚಾನೂ ಹೊಟ್ಟೋಗಿರುತ್ತೆ ದ್ವಾಪರ ಯುಗ ಬಂದಾಗ. ಫಿಫ್ಟಿ ಪರ್ಸೆಂಟ್ ಅಂದರೆ ಅಲ್ಲಿ ಗೊಂದಲಗಳು ಅದು ಎಲ್ಲ ಪ್ರಾರಂಭ ಆಗ್ಬಿಟ್ಟಿರುತ್ತೆ ಆಲ್ರೆಡಿ. ಅಲ್ಲಿ ಸ್ವಲ್ಪ ರೂಲ್ಸ್ ತರಬೇಕು, ಇಲ್ಲಾಂದರೆ ಜನಗಳು ಮಾಡಲ್ಲ. ಸೊ ಅಲ್ಲಿ ಸ್ವಲ್ಪ ಕರಪ್ಷನ್ನು, ಇದು ನಾವು ದ್ವಾಪರ ದ್ವಾಪರ ಯುಗದ ಕತೆಗಳಲ್ಲೆಲ್ಲ ನೋಡ್ತೀವಿ, ಕೌರವರು ಹೇಗೆ ಕರಪ್ಷನ್ನ ತಣ್ ತರ್ತಾರೆ ಅಂತ. ಸೊ ಇದು ಮನಸ್ಸಿನಲ್ಲಿ ಆ ಗೊಂದಲ, ಸೊ ಅದು ಅಷ್ಟು ಸುಲಭ ಅಲ್ಲ. ಬರೀ ಫಿಫ್ಟಿ ಪರ್ಸೆಂಟ್ ಧರ್ಮ ಮಾತ್ರ ಉಳಿದಿರುತ್ತೆ. ಇನ್ನು ನಾವಿರುವ ಕಲಿಯುಗ, ಸೊ ಈ ಕಲಿಯುಗದಲ್ಲಿ ಧರ್ಮಕ್ಕೆ ಒಂದೇ ಒಂದು ಕಾಲು, ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಧರ್ ಧರ್ಮ ಉಳಿದಿರುತ್ತೆ. ಇದು ಅದು ಅದು ಕೂಡ ಕಷ್ಟದಲ್ಲಿ ಉಳಿದಿರುತ್ತೆ. ಯಾವುದು ಅಂದರೆ ಬರೀ ಸತ್ಯ ಮಾತ್ರ ಉಳಿದಿರುತ್ತೆ, ತಪಸ್ಸು ಹೋಗಿರುತ್ತೆ. ನಮ್ಮಲ್ಲಿ ತಪಸ್ಸು ಖಂಡಿತ ಇಲ್ಲ, ನಮ್ಮಲ್ಲಿ ದಯೆ ಅನ್ನೋದು ಕಾಣ್ತಾ ಇಲ್ಲ ನಾವು. ಆಮೇಲೆ ಶೌಚ, ಶುಚಿತ್ವವನ್ನು ನಾವು ಕಾಪಾಡ್ಕೊಳ್ತಾ ಇಲ್ಲ. ಹೊರಗಿನ ಶುಚಿತ್ವಕ್ಕಿಂತ ಒಳಗಿನ ನಮ್ಮ ಆಂತರಿಕ ಶುಚಿತ್ವದ ಬಗ್ಗೆ ನಾವು ಕಾಳಜಿಯನ್ನು ಕೊಡ್ತಾ ಇಲ್ಲ. ಸೊ ಹೀಗಿರಬೇಕಾದ್ರೆ ಸಮಯ ಇಲ್ಲಿ ಅದಕ್ಕೆ ಹೆಚ್ಚು ರೂಲ್ಸು, ರೆಗ್ಯುಲೇಷನು, ಪ್ರೆಷರು, ಆಪ್ರೇಷನು ಎಲ್ಲ ಜಾಸ್ತಿ ಇರೋದು ಇವಾಗ. ಆತಂಕ ಎಲ್ಲ ಜಾಸ್ತಿ, ಭಯ ಎಲ್ಲನೂ ಹೆಚ್ಚಿರೋದು ಕಲಿಯುಗದಲ್ಲಿ. ಆ ಕಲಿಪುರುಷ ಆ ಒಂದು ಕಾಲಿರೋ ಎತ್ತಿಗೂ ಹೊಡಿತಾ ಇರ್ತಾನೆ, ಆ ಒಂದು ಕಾಲ್ಗೂ ಹೊಡಿತಾ ಇರ್ತಾನೆ ಅಂದರೆ ಆ ಸತ್ಯದ ಒಂದೇ ಕಾಲಲ್ಲಿ ನಿಂತಿರೋ ಎತ್ತುಗೆ ಅದಕ್ಕೂ ಹೊಡಿತಾ ಇದ್ದಾನೆ ಅಂದರೆ ಆ ಸತ್ಯವನ್ನು ಮುಗಿಸ್ಬೇಕು, ಆ ಸತ್ಯವನ್ನು ನಾಶ ಮಾಡಬೇಕು ಅಂತ ಕಲಿಯ ಪ್ರಯತ್ನ. ಅದೇ ಈ ಕಲಿಯುಗದಲ್ಲಿ ಆಗ್ತಾ ಇರೋ ಪ್ರಸಂಗಗಳು ನಾವು ದಿನನಿತ್ಯದಲ್ಲೇ ನೋಡ್ತೀವಿ. ಅದಕ್ಕಾಗಿಯೇ ನಾವು ಕಲಿಯುಗದಲ್ಲಿ ಸತ್ಯವನ್ನು ಮಾತಾಡೋದು ತುಂಬ ಮುಖ್ಯ. ಆದರೆ ನಾವು ಸತ್ಯವನ್ನು ಬಿಟ್ಟು ಬೇರೆ ಎಲ್ಲನೂ ಮಾತಾಡ್ತೀವಿ. ಅಲ್ಲಿ ಒಂದು ಹಸು ಕೂಡ ಅಳ್ತಾ ಇರುತ್ತೆ. ಇದೇನು ಸ ಯಾವ್ದರ ಸಂಕೇತ ಅಂದರೆ ಭೂದೇವಿ. ಭೂದೇವಿ ದುಃಖ ಪಡ್ತಾ ಇರ್ತಾಳೆ, ಯಾಕಂದರೆ ಜನರಲ್ಲಿ ಧರ್ಮ ಕಡಿಮೆ ಆಗ್ತಾ ಆಗ್ತಾ ಯಾವುದೇ ತರಹದ ಏನು ರೈಚಿಯಸ್ನೆಸ್ ಅಥವಾ ಧಾರ್ಮಿಕತೆ ಇಲ್ಲ, ನೈತಿಕತೆ ಇಲ್ಲ, ಯಾವುದೇ ತರಹದ ಏನೋ ಒಳ್ಳೆತನ ಇಲ್ಲ, ಎಲ್ಲ ತರಹದ ಏನು ದುರಾಸೆ, ಹಿಂಸೆ, ಲೋಭಿತನ, ಸೊ ಇದನ್ನೇ ಎಲ್ಲ ನಾವು ನೋಡ್ತಾ ಇರ್ತೀವಿ. ಸೊ ಧರ್ಮ ಕ್ಷ ಏನೋ ಅದರ ಕ್ಷತಿ ಆಗ್ತಾ ಆಗ್ತಾ ಭೂದೇವಿಗೆ ಹೆಚ್ಚು ನೋವಾಗತ್ತೆ ಅಂತ. ಸೊ ಈ ಭಾಗವತ ಭಾಗವತದಲ್ಲಿ ಈ ಕಥೆನೂ ಬರುತ್ತೆ. ಭೂದೇವಿ ಹಸುವಿನ ರೂಪದಲ್ಲಿ ವಿಷ್ಣುವನ್ನ ಹೋಗಿ ಪ್ರಾರ್ಥನೆ ಮಾಡ್ಕೊಡ್ತಾಳೆ, ಏನು ಇಲ್ಲಿ ಸಮಸ್ಯೆ ಆಗಿದೆ, ಧರ್ಮ ತುಂಬ ಕೆಟ್ಟೋಗಿದೆ, I mean ಧರ್ಮ ಕೆಟ್ಟೋಗಿಲ್ಲ, ಧರ್ಮ ಪಾಲನೆ ಆಗ್ತಾ ಇಲ್ಲ, ಧರ್ಮದ ಪಾಲನೆ ಆಗ್ತಾ ಇಲ್ಲ ಅಂತ. ಸೊ ಆವಾಗ ವಿಷ್ಣು ಏನು ಆಶ್ವಾಸನೆ ಕೊಡ್ತಾನೆ ಅಂದರೆ ನಾನು ಅವತಾರ ಎತ್ತಿ ಬರ್ತೀನಿ ಅಂತ. ಸೊ ಹಾಗೆ ಎಲ್ಲಿ ಧರ್ಮ ಇರಲ್ವೋ ಆವಾಗ ಭೂದೇವಿಯಲ್ಲಿ ಎಲ್ಲ ತರಹ ಸಾಮಾಜಿಕವಾಗಲಿ, ರಾಜಕೀಯವಾಗಲಿ, ಆರ್ಥಿಕವಾಗಲಿ, ಮಾನಸಿಕವಾಗಲಿ ಎಲ್ಲ ತರಹದ ರೀತಿಯಲ್ಲಿ ಇಲ್ಲಿ ತೊಂದರೆ ಉದ್ಭವ ಆಗತ್ತೆ ಅಂತ.
ಸೊ ಆವಾಗ ಇದನ್ನ ನೋಡಿದಾಗ ಪರೀಕ್ಷಿತ ಮಹಾರಾಜ ಏನು ಮಾಡ್ತಾನೆ, ಕೂಡಲೇ ತನ್ನ ಖಡ್ಗವನ್ನ ಎತ್ತು ಎತ್ತಿ ಆ ಕಲಿಯನ್ನ ನಾನು ಕೊಲ್ತೀನಿ ಅಂತ ಹೊರಡ್ತಾನೆ. ಆವಾಗ ಕಲಿ ಅವನ ಕಾಲಿಗೆ ಬಿದ್ದು, ಇಲ್ಲ ನನಗೆ ಶರಣಾಗ್ತಾನೆ, ನನಗೆ ಏನೋ ನೀನೇ ಶರಣು ಕೊಡಬೇಕು ಅಂತ. ಅದಕ್ಕೆ ಪರೀಕ್ಷಿತ ಹೇಳ್ತಾನೆ, ಆಯಿತು, ನಿನ್ ಯಾರು ಶರಣಾಗ್ತಾರೋ ಅವ್ರಿಗೆ ನಾನು ಕೊಲ್ಲಲ್ಲ, ಆದರೆ ನೀನು ಇಲ್ಲಿಂದ ಹೊಟ್ಟೋಗ್ಬೇಕು ಅಂತ ಹೇಳಿದಾಗ ಅವನು ಹೇಳ್ತಾನೆ, ಇದು ಕಲಿಯುಗ, ಕಲಿಯುಗದಲ್ಲಿ ನಾನಿರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಒಂದು ಐದು ಒಂದು ನಾಲ್ಕು ಜಾಗ ಮಾತ್ರ ಕೊಡ್ತಾನೆ, ಇನ್ ಇಲ್ಲಿ ಇಷ್ಟು ಜಾಗದಲ್ಲಿ ಮಾತ್ರ ನೀನು ಇರಬೇಕು ಅಂತ ಕಲಿಗೆ ಹೇಳ್ತಾನೆ ಪರೀಕ್ಷಿತ. ಒಂದು ಜೂಜಿನ ಕಟ್ಟೆ, ಲೈಕ್ ಎಲ್ಲಿ ಜೂಜು ನಡೆಯುತ್ತೋ ಅಲ್ಲಿ, ಸೊ ಅಲ್ಲಿ ಕಲಹ, ಅದಕ್ಕೆ ಯಾವಾಗಲೂ ಕಲಹ ಜಗಳ ಎಲ್ಲ ಅಲ್ಲಿ ನಡೆಯುತ್ತೆ. ಇನ್ನೊಂದು ಎಲ್ಲಿ ಮದ್ಯಪಾನ, ಇಂಟಾಕ್ಸಿಕೇಶನ್ ಎಲ್ಲಿ ನಡೆಯುತ್ತೋ. ಪರೀಕ್ಷಿತ ಹೇಳ್ತಾನೆ, ಓಕೆ, ಯಾರು ಶರಣಾಗ್ತಾರೋ ಅವ್ರಿಗೆ ನಾನು ಕೊಲ್ಲಲ್ಲ, ಆದರೆ ನಿನಗೆ ಇಂತಿಂಥ ಜಾಗದಲ್ಲಿ ಮಾತ್ರ ಇರೋದಕ್ಕೆ ಅವಕಾಶ, ಬೇರೆ ಜಾಗದಲ್ಲಿ ಇರೋ ಹಾಗಿಲ್ಲ ಅಂತ ಹೇಳ್ತಾನೆ. ಸೊ ಯಾವುದದು ಜಾಗಗಳು ಅಂದರೆ, ಮೊದಲನೇದು ಜೂಜಿನ ಕಟ್ಟೆ, ಎಲ್ಲಿ ಜೂಜು ನಡೆಯುತ್ತೋ ಅಲ್ಲಿ. ಎರಡನೇದು ಎಲ್ಲಿ ಮದ್ಯಪಾನ, ಎಲ್ಲಿ ಇಂಟಾಕ್ಸಿಕೇಶನ್ನು, ಅಡಿಕ್ಷನ್ನು ಎಲ್ಲ ಇರುತ್ತಲ್ಲ ಅಲ್ಲಿ. ಇನ್ನು ಮೂರನೇದು ಎಲ್ಲಿ ಹಿಂಸೆ, ಎಲ್ಲಿ ಹಿಂಸೆ ಆಗುತ್ತೋ ಅಲ್ಲಿ, ಅಲ್ಲಿ ಕಲಿ ಇರ್ತಾನೆ. ಸೊ ಅದಕ್ಕೇನೆ ಈ ಕಸಾಯಿಖಾನೆ, ಆಮೇಲೆ ಎಲ್ಲಿ ಹೊಡೆದಾಟ ಬಡದಾಟ ಆಗತ್ತೆ ಅಲ್ಲೆಲ್ಲ ಕಲಿಯ ವಾಸ ಇರುತ್ತೆ. ಇನ್ನು ಕೆಟ್ಟ ಸ್ತ್ರೀಯರು, ಯಾರು ಎಲ್ಲಿ ಕೆಟ್ಟ ಸ್ತ್ರೀ ಇರ್ತಾರೆ ಅಲ್ಲಿ. ಸೊ ಇಂಥ ಇಷ್ಟು ಜಾಗ ಮಾತ್ರ ಕೊಡ್ತಾನೆ. ಸೊ ಅದಲ್ಲದೆ ಅವಾಗ ಕಲಿ ಹೇಳ್ತಾನೆ, ಇದು ಕಲಿಯುಗ ಆಗಿರೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಜಾಗ ಕೊಡಬೇಕು ಇರೋದಕ್ಕೆ ಅಂತ. ಸೊ ಅದಕ್ಕೆ ಪರೀಕ್ಷಿತ ಹೇಳ್ತಾನೆ, ಓಕೆ, ಎಲ್ಲಿ ಸುಳ್ಳಿರುತ್ತೆ, ಎಲ್ಲಿ ವೈರತ್ವ ಇರುತ್ತೆ, ಎನಿಮಿಟಿ, ಶತ್ರುತ್ವ ಎಲ್ಲ ವೈರಿ ವೈರಿತನ ತೋರಿಸ್ತಾರೆ ಜನ, ಎಲ್ಲಿ ಸುಳ್ಳು ಹೇಳ್ತಾರೆ, ಎಲ್ಲಿ ಏನೋ ಕೆಟ್ಟ ಆಸೆಗಳನ್ನು ಇಟ್ಕೊಳ್ತಾರೆ, ಎಲ್ಲಿ ಅಹಂಕಾರ ಇರುತ್ತೆ, ಎಲ್ಲಿ ಚಿನ್ನ ಇರುತ್ತೆ, ಲೈಕ್ ಸು ಗೋಲ್ಡ್. ಸೊ ಇಂಥ ಇಷ್ಟು ಜಾಗದಲ್ಲಿ ಮಾತ್ರ ಕಲಿ ಇರೋದಕ್ಕೆ ಅವಕಾಶ. ಸೊ ಇದನ್ನ ಹೇಳಿಬಿಟ್ಟು ಪರೀಕ್ಷಿತ ಹೊಟ್ಟೋಗ್ತಾನೆ. ಸೊ ಇವಾಗ ನಾವು ಇದರಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಎಲ್ಲಿ ಯಾವಾಗ ನಮಗೆ ಕಲಿ ಬಾಧೆ ಆಗತ್ತೆ ಅಂದರೆ, ಕಲಿಯಿಂದ ನಮಗೆ ತೊಂದರೆ ಆಗತ್ತೆ ಅಂದರೆ, ಈ ಜಾಗಗಳಲ್ಲಿ ಅಂದರೆ ಈ ಇದೇನೇನು ಲಕ್ಷಣಗಳಲ್ಲಿ ನಾವು ಅದರಲ್ಲಿ ತೊಡಗಿದ್ರೆ, ಅಂದರೆ ಜೂಜಲ್ಲಿ ನಾವು ಹೋಗಿ ತೊಡಗೋದು, ಮದ್ಯಪಾನದಲ್ಲಿ ಹೋಗಿ ತೊಡಗೋದು, ಹಿಂಸೆಯಲ್ಲಿ ಹೋಗಿ ತೊಡಗೋದು, ಅಹಂಕಾರದಲ್ಲಿ ಬೀಳೋದು, ಸೊ ಇದೆಲ್ಲ ಮಾಡಿದಾಗ ನಮಗೆ ಆ ಕಲಿಯ ಬಾಧೆ ಬರುತ್ತೆ. ಸೊ ಈ ಆದರೆ ಇದಕ್ಕೆಲ್ಲ ಉಪಾಯ ಏನು ಅಂದರೆ ಸತ್ಯ. ಸತ್ಯವನ್ನು ಮಾತಾಡಿದ್ರೆ ಮಾತ್ರ ನಮಗೆ ಇದರಿಂದ ಪರಿಹಾರ ಸಿಗೋದು. ಯಾಕಂದರೆ ಈ ಕಲಿಯುಗದಲ್ಲಿ ಧರ್ಮ ಒಂದೇ ಕಾಲಲ್ಲಿ ನಿಂತಿದೆ, ಅದು ಸತ್ಯ. ಸೊ ಇದು ಒಂದು ದೊಡ್ಡ ಪರಿಹಾರ ಅಂತ ಹೇಳ್ಬೋದು. ಲೈಕ್ ನಾವು ಜ್ಯೋತಿಷಿಗಳ ಹತ್ರ ದೊಡ್ಡ ಪರಿಹಾರ ಕೇಳೋಕ್ಕೆಲ್ಲ ಹೋಗ್ತೀವಿ, ಆ ಸಮಸ್ಯೆ ಈ ಸಮಸ್ಯೆಗೆಲ್ಲ. ಸೊ ಇದು ಇದೇನೇ ದೊಡ್ಡ ಪರಿಹಾರ ನಮಗೆ ವೇದಿಕ್ ಟೆಕ್ಸ್ಟ್ ಹೇಳ್ತಾ ಇದೆ. ಸತ್ಯದಿಂದ ಮಾತ್ರ ನಮಗೆ ಕಲಿಬಾಧೆಯಿಂದ ಬಿರ್ ಬಿಡುಗಡೆ ಸಿಗುತ್ತೆ. ಈ ಸತ್ಯ ಅಂದರೆ ಏನು ಅಂದರೆ, ನಾವು ಹೋದ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಸತ್ಯ ಅಂದರೆ ಓಕೆ, ನಾನು ಇವತ್ತು ಕಾಫಿ ಕುಡ್ದೆ, ಇಲ್ಲ ಇವತ್ತು ಕಾಫಿ ಕುಡ್ದಿಲ್ಲ, ಕಾಫಿ ಕುಡ್ದು ಕಾಫಿ ಕುಡ್ದಿಲ್ಲ ಅಂತ ಹೇಳೋದು ಅದು ಸುಳ್ಳು, ಕಾಫಿ ಕುಡ್ದು ಕಾಫಿ ಕುಡ್ದಿದ್ದೀನಿ ಅಂತ ಹೇಳಿದ್ರೆ ಅದು ಸತ್ಯ ಅಂತ ನಾವೇನು ಅನ್ಕೋತೀವಿ, ಅದು ನಿಜವಾದ ಸತ್ಯದ ಡೆಫಿನಿಷನ್ ಅಲ್ಲ. ಸತ್ಯ ಅಂದರೆ ಯಾವುದು ಶಾಶ್ವತವಾಗಿ ಈ ಬ್ರಹ್ಮಾಂಡದಲ್ಲಿ ಮುಂಚೆನೂ ಸ ಸತ್ಯವಾಗಿತ್ತೋ, ಈಗಲೂ ಸತ್ಯವಾಗಿದೆಯೋ, ಮುಂದೆನೂ ಸತ್ಯವಾಗಿರುತ್ತೋ, ಎಲ್ಲ ಕಾಲದಲ್ಲೂ ಸತ್ಯವಾಗಿರುತ್ತೋ ಅದೇನೇ ನಿಜವಾದ ಸತ್ಯ. ಅದನ್ನು ಪ್ಯೂರ್ ಪ್ರಿನ್ಸಿಪಲ್, ಶುದ್ಧ ತತ್ವಗಳು ಅಂತ ಕರೀತಾರೆ. ಅದನ್ನು ನಾವು ಬಾಯಿಂದ ಪುನರಾವರ್ತಿಸೋದ್ರಿಂದ, ಬಾಯಿಂದ ಹೇಳೋದ್ರಿಂದ ನಮಗೆ ಕಲಿಬಾಧೆಯಿಂದ ನಮಗೆ ಬಿಡುಗಡೆ ಸಿಗುತ್ತೆ. ಸೊ ಇದಕ್ಕೆ ನಾವು ಸ್ಪೀಚ್ ಡಿಸಿಪ್ಲಿನ್ ಮಾಡಬೇಕು ತುಂಬ. ನಾವು ಶಿವರಾತ್ರಿಯ ಸಮಯದಲ್ಲಿ ನಾವು ಇನ್ನೂ ಈ ಸತ್ಯದ ಬಗ್ಗೆ ಏ ಇನ್ನಷ್ಟು ಮಾತನಾಡೋಣ. ಸೊ ಇದನ್ನು ಹೇಳ್ತಾ ನಮಗೆ ಏನು ಗೊತ್ತಾಗತ್ತೆ ಅಂದರೆ, ದ್ವಾಪರ ಯುಗದಲ್ಲಿ ಫಿಫ್ಟಿ ಪರ್ಸೆಂಟ್ ಧರ್ಮ ಇದ್ದಾಗಲೇ ಸಿಕ್ಕಾಪಟ್ಟೆ ಕುರುಕ್ಷೇತ್ರದ ಯುದ್ಧದಲ್ಲಿ ದೊಡ್ಡ ಏನೋ ರಕ್ತಪಾತನೇ ನಡೀತು. ಸೊ ಇನ್ನು ನಮ್ಮ ಕಲಿಯು I mean ನಾವಿರುವ ಕಲಿವ ಕಲಿಯುಗದಲ್ಲಿ ಬರೀ ಇಪ್ಪತ್ತೈದು ಪರ್ಸೆಂಟ್ ಕಷ್ಟದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇರೋ ಧರ್ಮದ ಸಮಯದಲ್ಲಿ ನಾವು ಇನ್ನೆಷ್ಟು ಶ್ರಮವನ್ನು ಪಡಬೇಕು, ಇನ್ನೆಷ್ಟು ಯುದ್ಧವನ್ನು ಮಾಡಬೇಕು ಆಂತರಿಕವಾಗಿ ನಮ್ಮನ್ನು ನಾವು ಮೇಲೆ ಏರಿಸ್ಕೊಳ್ಳೋದಕ್ಕೆ, ವಿಕಸನ ಆಗೋದಕ್ಕೆ ಅಂತ ನಮಗೆ ಇದರಲ್ಲಿ ತಿಳಿದು ಬರುತ್ತೆ. ಸೊ ಇದರಲ್ಲಿ ಕೇಂದ್ರೀಕರಣದ ಪಾಲೇನು, ಮುಖ್ಯ ಪಾತ್ರ ಏನು ಅಂದರೆ, ಸತ್ಯಯುಗದಲ್ಲಿ ಯಾತಕ್ಕೆ ಅದು ಸುಲಭವಾಗಿರುತ್ತೆ, ಯಾತಕ್ಕೆ ಧರ್ಮ ಪಾಲನೆ ಸುಲಭ ಅಂದರೆ, ಎಲ್ಲರೂ ಯಾವುದೇ ಏನೋ ಸ್ವಾಭಾವಿಕವಾಗಿ ಯಾವುದೇ ಒತ್ತಡ ಇಲ್ಲದೆ ಅವರ ಆಸಕ್ತಿಯಿಂದ ಆಸಕ್ತಿಪೂರ್ವಕವಾಗಿ ಎಲ್ಲ ಧರ್ಮವನ್ನು ಪಾಲನೆ ಮಾಡ್ತಾರೆ. ಯಾಕೆ ಅಂದರೆ ಅವರು ಅಲೈನ್ ಆಗಿರ್ತಾರೆ, ಪರಮಾತ್ಮನ ಜೊತೆ ಅಲೈನ್ ಆಗಿರ್ತಾರೆ. ಅಲೈನ್ ಆಗೋದು ಅಂದರೆ ಅವರ ಇಚ್ಛೆನೂ ಪರಮಾತ್ಮನ ಇಚ್ಛೆನೂ ಒಂದೇ, ಬೇರೆ ಬೇರೆ ಅಲ್ಲ. ಪರಮಾತ್ಮನ ಇಚ್ಛೆ ಬೇರೆ, ನನ್ನ ಇಚ್ಛೆ ಬೇರೆ, ಅದು ಆ ಥರ ಇರಲ್ಲ. ನಮ್ಮ ಕಲಿ ಇವಾಗ ನಾವಿರೋ ಕಲಿಯುಗದಲ್ಲಿ ಯಾತಕ್ಕೆ ಅದು ತುಂಬ ಕಷ್ಟ ಅಂದರೆ ನಮಗೆ ಅಲೈನ್ಮೆಂಟ್ ಇಲ್ಲ. ಪರಮಾತ್ಮನ ಇಚ್ಛೆನೇ ಬೇರೆ, ನಮ್ಮ ಇಚ್ಛೆನೇ ಬೇರೆ. ಸೊ ಈ ಅಲೈನ್ಮೆಂಟ್ ಏನಿದೆ, ಈ ಜೋಡಣೆ ಏನಿದೆ, ಅದು ಯಾವಾಗ ಸಾಧ್ಯ ಆಗತ್ತೆ ಅಂದರೆ ಫಸ್ಟು ನಾವು ನಮ್ಮ ಆಕ್ಸೆಸ್ ಜೊತೆ ಅಲೈನ್ ಆದಾಗ. ಅದಕ್ಕೇನೆ ಸೆಂಟರಿಂಗ್ ಅಥವಾ ಮೆಡಿಟೇಷನ್ ಅಂತ ನಾವೇನು ಕಲಿತಾ ಇದ್ದೀವಿ ಸ್ಟಾರ್ಟಿಂಗಿಂದ, ಅದು ಮುಖ್ಯ. ಸೊ ನಮ್ಮ ಜೊತೆ ನಾವು ಫಸ್ಟು ನಮ್ಮ ಬಾಡಿ ಅಲೈನ್ಮೆಂಟು, ನಮ್ಮ ಉಸಿರಾಟದ ಅಲೈನ್ಮೆಂಟು, ನಮ್ಮ ಮಾತಿನ ಅಲೈನ್ಮೆಂಟು, ನಮ್ಮ ಆಲೋಚನೆಯ ಅಲೈನ್ಮೆಂಟು, ನಮ್ಮ ಕರ್ಮದ ಅಲೈನ್ಮೆಂಟು, ಇದೆಲ್ಲ ಒಂದಾದಾಗ ಪರಮಾತ್ಮನ ಜೊತೆನೂ ಅಲೈನ್ ಆಗೋದು ಸುಲಭ ಆಗತ್ತೆ.
ಇದಕ್ಕೆ ಅಭ್ಯಾಸದ ಪ್ರಾರಂಭ ಎಲ್ಲಿ ಅಂದರೆ Vedic Meditation ಸಾಧ್ಯ. ಸೊ ಏನು ನಾವು ವೇದಿಕ್ ಮೆಡಿಟೇಷನಲ್ಲಿ ಕೇಂದ್ರೀಕರಣವನ್ನು ಕಲಿತಾ ಇದ್ದೀವಿ, ಸೆಂಟ್ರಿಂಗ್ ಅಂತ, ಅದು ಅದೇನೇ ನಮ್ಮನ್ನು ಕಲಿಯುಗದಿಂದ ಸತ್ಯಯುಗಕ್ಕೆ ಕರ್ಕೊಂಡು ಹೋಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಗೊತ್ತಾಯ್ತಲ್ಲ, ನಾವು ಈ ಕಲಿಯುಗದಲ್ಲಿ ಕಲಿಯನ್ನು ಸೋಲಿಸ್ಬೇಕು, ನಾವು ಗೆಲ್ಲಬೇಕು ಅಂದರೆ ಈ ಧರ್ಮ ಮತ್ತು ಸತ್ಯ ಮತ್ತು ಕೇಂದ್ರೀಕರಣ ಇದಿಷ್ಟನ್ನು ನಾವು ಪ ಅಲೈನ್ ಆದರೆ ಆದಾಗ ಮಾತ್ರ ನಾವು ಸತ್ಯಯುಗದಕ್ಕೆ ಹೋಗೋದಕ್ಕೆ ಸ ಸುಲಭ ಆಗುತ್ತೆ. ಇದನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.